ಇತ್ತೀಚೆಗೆ ನೀವು ನೋಡಿದ್ರೆ ಪ್ಯಾನ್ ಇಂಡಿಯಾ ಅಂತ ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ. ಮುಂಚೆ ಪ್ಯಾನ್ ಕಾರ್ಡ್ ಅಂತಿತ್ತು, ಪ್ಯಾನ್ ಇಂಡಿಯಾ ಅಂತ ಎಲ್ಲರೂ ನಾನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಒಳ್ಳೆ ಬೆಳವಣಿಗೆ ಕನ್ನಡದಲ್ಲಿ.
ಪಾನ್ ಇಂಡಿಯಾ ಅದು PAN PAN India ಅಂತ ಆದ್ರೆ ನಮ್ಮ ಅಜಯ್ ದೇವ್ಗನ್, ಯಾರು ಅಕ್ಷಯ್ ಕುಮಾರ್ ಅವರೆಲ್ಲ ಬಂದ್ಬಿಡ್ತಾರೆ ವಿಮಲ್ ಹಾಕೊಂಡು.
ಇಲ್ಲ, ಆದ್ರೆ ಒಳ್ಳೆ ಬೆಳವಣಿಗೆ ಅದು. What you say about that?
Sir, ನನಗೆ ಸಿನಿಮಾ ಆಗ್ಲೇ ಹೇಳಿದಂಗೆ ಬಜೆಟ್, ಒಳ್ಳೆ ಬಜೆಟ್ ಇದ್ರೆ ಮಾತ್ರ ಒಳ್ಳೆ ಸಿನಿಮಾ ಅನ್ನೋದು ಮೂರ್ಖತನ. ಯಾರು ಏನು ಹೇಳಿ, ಒಳ್ಳೆ ಬಜೆಟ್ ಅಲ್ಲಿ ಸಿನಿಮಾ ಮಾಡೋದು ತಪ್ಪಲ್ಲ, ಬಟ್ ಬಜೆಟ್ ಇರ್ಲೇಬೇಕು, ಇಲ್ಲಾಂದ್ರೆ ಸಿನಿಮಾ ಮಾಡಲ್ಲ ಅನ್ನೋದಿದೆಯಲ್ಲ.
ಹ್ಮ್
ಕೆಲವು ಹೀರೋಗಳು ಆ ಸ್ಯಾಚುರೇಷನ್ ಲೆವೆಲ್ ಬಂದ್ಬಿಟ್ಟಿದ್ದಾರೆ ಅವರಿಗೆ.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಯಶ್ KGF ಎಲ್ಲ ಮಾಡಿ ಟಾಕ್ಸಿಕ್ ಮಾಡ್ತಿದ್ದಾರೆ ಈಗ, ಅದು ಸಿಕ್ಕಾಪಟ್ಟೆ ದೊಡ್ಡದೆ.
ಹ್ಮ್
ಅವ್ರಿಗೇನ ಮತ್ತೆ ಇನ್ನೊಂದ್ಸಲ ಡ್ರಾಮಾ ತರದ ಒಬ್ಬ ಹಳ್ಳಿ ಹುಡುಗನ ಪಾತ್ರ, ಕಿರಾತಕ ತರ ಸಿನಿಮಾ ಪಾತ್ರ ಮಾಡೋ ಚಾನ್ಸೇ ಇಲ್ಲ ಆಲ್ಮೋಸ್ಟ್ ಯಶ್ ಅನ್ನೋ ತರ ಆಗ್ಬಿಟ್ಟಿದೆ.
ಹೌದು ಹೌದು
ಅಂತ ಸಬ್ಜೆಕ್ಟ್ ಇದ್ರೆ ನಿಮಗೆ ಧೈರ್ಯನೇ ಇಲ್ಲ ಹೋಗಿ ಯಶ್ ಹತ್ರ ಕೇಳಕ್ಕೆ.
ಹೌದು
ಈ ನೋಡೋರು ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ಅವರು ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ನಾನು ಇಲ್ಲಿಂದ ಮೇಲ್ಕ್ ಹೋಗ್ತೀನಿ ಹೊರತು ಕೆಳಗ್ ಬರಲ್ಲ. ಮಾಡ್ಬೇಕು, ಕಡಿಮೆ ಬಜೆಟ್ ಸಿನಿಮಾಗಳನ್ನೂ ಮಾಡ್ಬೇಕು, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಮಾಡ್ಬೇಕು. ನೀವು ಯಾಕಂದ್ರೆ ನೀವು ಬಂಗಾರದ ಮನುಷ್ಯದಿಂದ ಇಲ್ಲಿವರೆಗೂ ಒಂದು ವರ್ಷ ಓಡಿರೋ ಸಿನಿಮಾಗಳು ಅಂತ ಹೇಳಿ ಲೆಕ್ಕ ತಗೊಳ್ಳಿ, ನಿಮಗೆ ಎಷ್ಟು ಸಿನಿಮಾಗಳು ಅದರಲ್ಲಿ ಹೈ ಬಜೆಟ್ ಸಿನಿಮಾ ಇದೆ ಲೆಕ್ಕ ಹಾಕಿ. ಬಂಗಾರದ ಮನುಷ್ಯ ಅದು 100 days, 25 ವಾರ, 75 ವಾರ, ಸೂಪರ್ ಹಿಟ್ ಬ್ಲಾಕ್ ಬಸ್ಟರ್ ಅಂತ ಅನ್ಸ್ಕೊಂಡು, ಇವನ್ ಗಂಧದ ಗುಡಿಗೆ ಕಾಡಲ್ಲೆಲ್ಲ ಮಾಡಿದ್ದಕ್ಕೆ ಏನೋ ಒಂದು ಸ್ವಲ್ಪ ಖರ್ಚಾಗಿರ್ಬೋದು. ಬಟ್ ಬಂಗಾರದ ಮನುಷ್ಯದಂಥ ಸಿನಿಮಾಗಳು, ಈವನ್ ಚೈತ್ರದ ಪ್ರೇಮಾಂಜಲಿ ಅಂತ ಸಿನಿಮಾಗಳು, ತೀರಾ ಹಿಂದಕ್ಕೆ ಹೋಗೋದು ಬೇಡ, ನಾವು ರೀಸೆಂಟಾಗೇ ಹೇಳ ಮುಂಗಾರು ಮಳೆ ಆಗಲಿ, ಎಲ್ಲಿ ಯಾವ ಸಿನಿಮಾಗೆ ರಾಮಾಚಾರಿ ತಗೊಳ್ರಿ, ಶಾಂತಿ ಕ್ರಾಂತಿ ಫ್ಲಾಪ್ ಆಯ್ತು ಅಂತೇಳಿ 15 ದಿವಸದಲ್ಲಿ 30 ದಿನದಲ್ಲಿ ಶೂಟಿಂಗ್ ಮಾಡಿ ಪಟ್ಟಂತ ರಿಲೀಸ್ ಮಾಡಿದ ಸಿನಿಮಾ.
ಹೌದು ಹೌದು ಹಾಲುಂಡ ತವರು ಇರ್ಬೋದು.
ಎಣಿಸ್ಕೊಳಕ್ ಪುರ್ಸತ್ತಿಲ್ಲ, ಅಷ್ಟು ದುಡ್ಡು ಉಂಟು. ಅದು ಹೆಂಗೆ ಚಿನ್ನತಂಬಿ ಸಿನಿಮಾ ಬೆಂಗಳೂರಲ್ಲಿ ರಿಲೀಸ್ ಆಗಿ ಇನ್ನೂ ಓಡ್ತಾ ಇತ್ತು, ಆಗ ಇವರು ಶೂಟಿಂಗ್ ಶುರು ಮಾಡಿದ್ರು, ಅದು ಇನ್ನೂ ಓಡ್ತಾ ಇದೆ.
ಹೌದು ಹೌದು
ಶೂಟಿಂಗ್ ಶುರು ಮಾಡಿ ರಾಮಾಚಾರಿ ರಿಲೀಸ್ ಮಾಡಿದ್ರು, ಅದ್ರ ಎದುರಿಗೆ ಇದು ಓಡಿದೆ.
ಹೌದು, ಚೆನ್ನಾಗಿ ಓಡ್ತು. ಸರಿ, ನೀವು ಹೇಳಿದ ಒಂದು ಒಳ್ಳೆ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಇವರುಗಳೆಲ್ಲ ಪ್ಯಾನ್ ಇಂಡಿಯಾ ಅಂತ ಹೋದ ಮೇಲೆ ನಮ್ಮ ಹೀರೋಗಳೇನು ಹಳ್ಳಿ ಸಿನಿಮಾಗಳು ಮಾಡಲ್ಲ ಅನ್ಸುತ್ತೆ.
ಮಾಡ್ಲೇಬೇಕು.
ಅದು ಅಮೆರಿಕದ ಹಳ್ಳಿ ಮಾಡಿ ಮಾಡ್ತಾರ ಅಂತ. ಸೊ ಇಲ್ಲಿ ಹಳ್ಳಿ ಸಿನಿಮಾಗಳು ಮೋಸ್ಟ್ಲಿ ನಮ್ಮಲ್ಲಿ ಬರಲ್ಲ ಅನ್ಸುತ್ತೆ. ದೊಡ್ಡ ಹೀರೋಗಳು ಹಳ್ಳಿ ಸಿನಿಮಾ, ಹಳ್ಳಿ ಹೀರೋನು ಬರಲ್ಲ ಅನ್ಸುತ್ತೆ ಇನ್ನು.
ಹಳ್ಳಿಯಲ್ಲಿ ಮಾಡೋರು ಅದಕ್ಕೊಂದು ದೊಡ್ಡ ಸೆಟ್ ಹಾಕಿ ಅಲ್ಲೊಂದೇನೋ ಕತೆ ಅಲ್ಲಿ ಗ್ರಾಫಿಕ್ಸ್ ಮಾಡಿ ಮಾಡಿ ರಾಮಾಚಾರಿ ಮಾಡಿ.
ಸರಿ, ಹೌದು. ಹಾಗೆ ಗೊತ್ತಲ್ಲ, ಅಮೆರಿಕ ಇಂಗ್ಲೆಂಡ್ ಅಲ್ಲಿ ಬಳಸ್ತಾರ ಇದಕ್ಕೆಲ್ಲ.
ರಾಮಾಚಾರಿ ಸಿನಿಮಾ ಈಗಲೂ ನೀವು ನೋಡ್ತಾ ಇದ್ರೆ ಒಂದ್ ಸೆಕೆಂಡ್ ಆ ಕಡೆ ಈ ಕಡೆ ತಿರುಗೋಕೆ ನಿಮ್ಗೆ ಅನ್ಸಲ್ಲ. ಅದೊಂದೇ ಅಲ್ಲ, ತುಂಬಾ ಸಿನಿಮಾಗಳು ಅಂದ್ರೆ ಎಷ್ಟು ರಾಜ್ಕುಮಾರ್ ಸಿನಿಮಾಗಳಲ್ಲಿ ನೀವು ನೋಡ್ಬೇಕು, ನೀವು ಯಾಕೆ ಹಿಟ್ಟಾಯ್ತು, ಯಾಕೆ ಅಣ್ಣವ್ರಿಗೆ ಅಷ್ಟೊಂದು ಸಕ್ಸಸ್ ರೇಟ್ ಅಂತ ಅನ್ಸ್ತಾರಲ್ಲ, ಸ್ಕ್ರೀನ್ ಪ್ಲೇ ನೋಡ್ರಿ ನಿಮಗೆ ಒಂದು ಇಡೀ ಸಿನಿಮಾದಲ್ಲಿ ನಿಮ್ಗೆ ಒಂದು ಸೀನು ಇದನ್ನ ಕಟ್ ಮಾಡಿ ಅಂತ ಅನ್ಸೋ ಥರ ಇರಲ್ಲ, ಇದು ಬೇಕಾಗಿರ್ಲಿಲ್ಲ. ಯಾಕಂದ್ರೆ ಮುಂಚೆನೆ ಎಲ್ಲ ಮಾಡಿ ಕಟ್ ಮಾಡಿ ಮ್ಯಾಕ್ಸಿಮಮ್ ಎಷ್ಟು ಮಾಡುವ ಅಷ್ಟು ವರ್ಕ್ ಮಾಡಿ ಮಾಡಿ ಅಷ್ಟು ಕ್ರಿಸ್ಪ್ ಆಗಿರ್ತಿತ್ತು. ಇಲ್ಲಿ ಎಷ್ಟೋ ಸಲ ನಮ್ಗೆ ಇವಾಗೆಲ್ಲ ಹೋಗಪ್ಪ ಬೇಗ ಅಂತಿರ್ತೀವಿ, ವೇಸ್ಟ್ ಸೀನು ಅಂತ ಗೊತ್ತಾಗ್ತಾ ಇರುತ್ತೆ. ಅಂಥದ್ದು ನಮಗೆ ಹಳೆ ಸಿನಿಮಾಗಳಲ್ಲಿ ತುಂಬಾ ಕಮ್ಮಿ. ಇವತ್ತಿಗೂ ಸರ್ ವರ್ಕ್ ಆಗೋದು ಹ್ಯೂಮನ್ ಎಮೋಷನ್ಸ್. ಏನೇ ಮಾಡಲಿ, ಈಗ ಸೂಪರ್ಮ್ಯಾನ್ ಹೀರೋ ಮಾಡಿದ್ರು ಮಕ್ಕಳ ಎಮೋಷನ್ಸ್ ವರ್ಕ್ ಆಗುತ್ತೆ. ಸೊ ಮನುಷ್ಯ ಮನುಷ್ಯನ ಮಧ್ಯೆ ಒಂದು ಸಂಬಂಧ ಇದೆಯಲ್ಲ, ಅದು ಕೆಲಸ ಮಾಡುವಷ್ಟು ಇನ್ಯಾವುದೋ ಕೆಲಸ ವರ್ಕ್ ಆಗಲ್ಲ. ಒಂದು ನಗು ಆಗ್ಲಿ, ಒಂದು ಅಳು ಆಗ್ಲಿ, ನೀವು ಕಾಮಿಡಿ ಸಿನಿಮಾ ಇಷ್ಟ ಅಂತಂದ್ರೆ ನಿಮ್ಗೂ ಅಷ್ಟೇ, ನಿಮ್ಗೆ ನಗಬೇಕು ಖುಷಿ, ನಿಮ್ಗೆ ನಗ್ಸಿದ್ರೆ ನೀವು ಸಿನಿಮಾ ಚೆನ್ನಾಗಿದೆ ಅಂತೀರಿ. ನಗು ಸುಮ್ಮನೆ ಬರಲ್ಲ, ಅದು ಇನ್ಸ್ಟೆಂಟ್ ಆಗಿ ಬರೋದು.
ಹೌದು ಹೌದು
ನೀವು ಬಂದ್ರೆ ನೀವು ತಡ್ಕೊಳಕ್ಕೂ ಆಗಲ್ಲ.
ಹೌದು ಹೌದು.
ಸೊ ಹಂಗೆ ಎಮೋಷನ್ಸ್ನು ಹಂಗೆ, ಅಳುನು ಹಂಗೆ ಬರ್ಸ್ಬೇಕು, ಅದು ಪ್ರೀತಿನೂ ಹಂಗೆ ಬರ್ಸ್ಬೇಕು, ದ್ವೇಷನೂ ಹಂಗೆ ಬರ್ಸ್ಬೇಕು. ಈ ಸಿನಿಮಾದಲ್ಲಿ ಮೊದ್ಲೇ ಅಂದ್ರೆ ನೋಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ವಿಲನ್ಗೆ ಹೊಡಿತಾ ಇದ್ರೆ ಹಾಕ್ ಹಾಕ್ ನಾಲ್ಕು ಹಾಕ್ ಅನ್ಸ್ತಿರ್ಬೇಕು ನಿಮ್ಗೆ, ಅವಾಗ ಅದು ಜಸ್ಟಿಫೈಡ್ ಅಂತ ಅನ್ಸುತ್ತೆ ಆ ಸೀನ್. ಇವಾಗಿನ ಸಿನಿಮಾಗಳಲ್ಲಿ ಹೀರೋ ಮಚ್ಚಿಡ್ಕೊಂಡು ಸುಮ್ ಸಿಕ್ಸ್ ಸಿಕ್ಸ್ ಎಲ್ಲ ಕೊಸ್ತಾ ಇರ್ತಾನೆ, ಪಾಪ ಅವ್ರೇನ್ ಮಾಡಿದ್ರು ಬಿಡು ಅಂತ ಅನ್ಸುತ್ತೆ ನಮಗೆ ನೋಡೋರ್ಗೆ. ಅಲ್ಲಿ ಯಾರೋ ಮೇನ್ ವಿಲನ್ ಇರ್ತಾನೆ, ಅವನ್ ನೋಡಿ ಇವ್ನ ಯಾಕೆ ಹೊಡಿತಿದ್ದೆ ಅಂತ ಅನ್ಸುತ್ತೆ.
ತಗೊಂಡ್ರೆ ಈಗ ನನಗೊಂದು ಹೇಳಿ, ಈಗ ನಮ್ಮ ರಾಜ್ಯದಲ್ಲಿ ಹೀರೋಗಳು ಅಂದ್ರೆ ನಮ್ಮ ಕನ್ನಡ ಸಿನಿಮಾ ಹೀರೋಗಳು ಬೇರೆ ಭಾಷೆಯಲ್ಲಿ ವಿಲನ್ ಕ್ಯಾರೆಕ್ಟರ್ಗಳು ಮಾಡ್ತಾ ಇದಾರಲ್ಲ.
ಅಲ್ಲ ಲಾಜಿಕ್ ಪ್ರಕಾರ ಹೇಳಿ. ಅದು ಮೊದಲಿಂದ ಹಳೆಯ ಪರಂಪರೆ, ಭವ್ಯ ಪರಂಪರೆ ನಮ್ದು, ಪ್ರಭಾಕರ್ ಕಾಲದಿಂದ.
ಯಾಕಂದ್ರೆ ಪ್ರಭಾಕರ್ ಅವಾಗ ನಾನು ಹೇಳ್ತಾರೆ, ಈಗ ದೊಡ್ಡ ದೊಡ್ಡ ಹೀರೋಗಳು ಇವಾಗ ನಮ್ಮಲ್ಲಿ ಪೊಲಿಟಿಕ್ಸ್ ಎಕ್ಸಾಂಪಲ್ ತಗೋಬೇಕಾದ್ರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು ತಮಿಳ್ನಾಡಿಗೆ ಹೋಗ್ಬಿಟ್ಟು ನಾನು ಹೋಮ್ ಮಿನಿಸ್ಟರ್ ಆಗಿರ್ತೀನಿ ಅಂದ್ರೆ ನಾವು ಒಪ್ಕೋತೀವಿ ನಾವು. ಸೊ ನಮ್ಮಲ್ಲಿ ಸ್ಟಾರ್ಗಳಾಗಿರೋರು ಬೇರೆ ಭಾಷೆಗೆ ಹೋಗ್ಬಿಟ್ಟು ಒಂದೆರಡು ಸೀನ್ ಬಂದು ಹೋಗೋದು ಎಷ್ಟು ಸೂಕ್ತ ಅದು.
ಅದೇನಪ್ಪ ಅದು ಅವ್ರಿಗೆ ಯಾಕೆ ಹಂಗ ಅನ್ಸುತ್ತೆ ಅನ್ನೋ ಗೊತ್ತಿಲ್ಲ. ಅದೇ ಹೇಳಿದ್ನಲ್ಲ, ಪ್ರಭಾಕರ್ ಯಾವ ಕೊದಮ ಸಿನಿಮಾ ಅಂತ ಯಾವ್ದೋ ಒಂದು ಸಿನಿಮಾ ನೋಡಿದ್ವಿ ನಾವು ಚಿರಂಜೀವಿದು. ಆ ಸಿನಿಮಾದಲ್ಲಿ ಪ್ರಭಾಕರ್ ವಿಲನ್. ಅಲ್ಲೇ ನಾವು ಅಯ್ಯೋ ನಮ್ ಹೀರೋ ಯಾಕೆ ಇಲ್ಲಿ ಹೋಗ್ಬಿಟ್ಟು ವಿಲನ್ ಆಗ್ಬಿಟ್ಟಾನೆ ನಮಗೆ. ಅದು ಇಲ್ಲಿವರೆಗೂ ಬಂದಿದೆ ಪರಂಪರೆ, ಯಾಕೋ ಗೊತ್ತಿಲ್ಲ. ದುನಿಯಾ ವಿಜಯ್ ಹೋಗ್ತಾರೆ, ಯಾರು ಧನಂಜಯ ಮಾಡ್ತಾರೆ, ಇನ್ನು ಯಾರು ಮಾಡಿದ್ರು, ಉಪೇಂದ್ರನು ಮಾಡಿದ್ರು.
ಯಾಕಂದ್ರೆ ಈಗೆಲ್ಲ ಮಾಡ್ತಾ ಇದಾರೆ ಈಗ. ಅದ್ರ ಬಗ್ಗೆ ಏನಂತೀರ ತಾವು? ಸರಿನಾ ತಪ್ಪ?
ಸರಿ ತಪ್ಪು ಹೇಳಕ್ಕೆ ಗೊತ್ತಿಲ್ಲ ಅವರಿಗೆ. ಮೋಸ್ಟ್ಲಿ ಎಲ್ಲಾ ಭಾಷೆಯಲ್ಲೂ ನಾನು ರೆಕಗ್ನೈಸ್ ಆಗುತ್ತೆ, ಅವ್ರ ಮಾರ್ಕೆಟ್ ಇಂಪ್ರೂವ್ ಆಗುತ್ತೆ ಅದರಿಂದ ಅಂತ ಏನಾದ್ರು ಒಂದು ಆಲೋಚನೆ ಇರ್ಬೋದು.
ರಾಜ್ಕುಮಾರ್ ಅವರು ಬೇರೆ ಭಾಷೆಗೆ ಹೋಗ್ಲೇ ಇಲ್ಲ.
ಅಲ್ಲ, ಎಲ್ಲರೂ ರಾಜ್ಕುಮಾರ್ ಆಗುತ್ತೆ ಆಲೋಚನೆ. ಇವ್ರಿಗೇನಂದ್ರೆ ನಮ್ಮ ಸಿನಿಮಾಗಳನ್ನ ಅಲ್ಲಿ ರಿಲೀಸ್ ಮಾಡ್ಬೋದು ಅನ್ನೋದು ಒಂದು ದೂರದೃಷ್ಟಿ ಇರಬಹುದಾ ಅದ್ರ ಹಿಂದೆ ಅಂತ ಅಷ್ಟೆ.
ಇರ್ಬೋದು ಇರ್ಬೋದು. ಆಮೇಲೆ ಈ ಸಿನಿಮಾಗಳು ಡಬ್ ಮಾಡ್ತಿದಾರಲ್ಲ ಈಗ, ಮುಂಚೆ ಡಬ್ ಸಿನಿಮಾಗಳು ಬರ್ತಿರ್ಲಿಲ್ಲ, ಈಗ ಡಬ್ ಮಾಡಿ ಬರ್ತಿದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನೀಗ?
ನನ್ ಮೊದ್ಲಿಂದನೂ ಡಬ್ಬಿಂಗ್ ಅಂದ್ರೆ ಇಷ್ಟ ಇಲ್ಲ, ಈಗಲೂ ಇಷ್ಟ ಇಲ್ಲ.
ನಾನು ಹಂಗಾಗಿ ಡಬ್ಬಿಂಗ್ ಸಿನಿಮಾಗಳನ್ನ ನೋಡೋದು ಕಡಿಮೆ. ಈವನ್ ನಾನು ಬೇರೆ ಭಾಷೆ ಸಿನಿಮಾಗಳು ನೋಡಿದ್ರೆ ಒರಿಜಿನಲ್ ಲ್ಯಾಂಗ್ವೇಜಲ್ಲೇ ನೋಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಅರ್ಥ ಮಾಡ್ಕೋತೀನಿ, ನೋಡ್ತೀನಿ. ಬಟ್ ಎಲ್ಲೋ ಕೆಲವು ಸಿನಿಮಾಗಳು ಮತ್ತು ಮಾತ್ರ ಕ್ವಾಲಿಟಿ ಚೆನ್ನಾಗಿದೆ, ಡಬ್ಬಿಂಗ್ ಕ್ವಾಲಿಟಿ. ಅಂದ್ರೆ ಇಂಟ್ರೆಸ್ಟ್ ತಗೊಂಡು ಆ ಆಕ್ಸೆಂಟ್ ಅಲ್ಲಿ ಏನು ಯೂಸ್ ಮಾಡಿದ್ರು, ಇಲ್ಲಿ ಕರ್ನಾಟಕದಲ್ಲಿ ಅದಕ್ಕೆ ಪರ್ಯಾಯ ಆಕ್ಸೆಂಟ್ ಯಾವುದು ಡೈಲಾಗ್ ಒಬ್ಬ ಹೀರೋ ಪಾತ್ರಕ್ಕೆ ಅಂತೆಲ್ಲ ತಲೆ ಕೆಡಿಸ್ಕೊಂಡು ಮಾಡುವಂಥವ್ರು ತುಂಬಾ ಕಮ್ಮಿ.
ಹ್ಮ್ ಹ್ಮ್
ಸುಮ್ಮನೆ ಬೇಕಾಬಿಟ್ಟಿ ಅಪ್ಪ ಎಷ್ಟು ಒಂದು ಕೆಲವೊಂದು ಸಿನಿಮಾಗಳೆಲ್ಲ ನೋಡ್ತೀರಿ, ಎಷ್ಟು ನಾಟಕೀಯ ಅನ್ಸುತ್ತೆ ಅಂದ್ರೆ ಅದಕ್ಕಿಂತ ಹಿಂಸೆ ಇನ್ನೊಂದಿಲ್ಲ ಡಬ್ಬಿಂಗ್ ಸಿನಿಮಾ ನೋಡೋಕ್ಕಿಂತ.
ಹ್ಮ್. ಅಂದ್ರೆ ಡಬ್ಬಿಂಗ್ ಬಂದ ಮೇಲೆ ನಮ್ಮಲ್ಲಿ ಆಲ್ರೆಡಿ ಹೇಳ್ತಾ ಇರೋದು ನಮ್ಮಲ್ಲಿ ಒಳ್ಳೆ ಕಥೆಗಳು ಬರ್ತಿಲ್ಲ ಅಂತ, ಕತೆಗಾರರಿಲ್ಲ, ಲೇಖಕರಿಲ್ಲ, ನಾವು ರೈಟರ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಕಥೆಗಳಿಲ್ಲ ಅಂತ ಹೇಳ್ತಾರೆ. ಡಬ್ಬಿಂಗ್ ಮಾಡಿದ್ರೆ ಅವ್ರಿಗೆ ಇನ್ನೂ ಕೆಲಸ ಸಿಗ್ತಾ ಇರಂಗಾಗುತ್ತಲ್ವಾ? ಯಾಕಂದ್ರೆ ಟ್ರಾನ್ಸ್ಲೇಟ್ ಅಷ್ಟೇ, ಈಗ ಗೂಗಲ್ ಅದೇ ಆಗುತ್ತೆ.
ಟ್ರಾನ್ಸ್ಲೇಟ್ ಮಾಡೋರ್ ಕೆಲಸ ಸಿಗ್ತಿದೆ. ಅದು ಎಷ್ಟು ಕೆಟ್ಟದಾಗಿ ಟ್ರಾನ್ಸ್ಲೇಟ್ ಆಗ್ತಿದೆ. ಅದು ಒಂದೊಂದು ಯಾವ್ದೋ ಎಕ್ಸಾಂಪಲ್ ಕೊಟ್ಟಿದ್ದು, ಹುಲಿ ಸಿನಿಮಾ ಅನ್ಸುತ್ತೆ. ಅಲ್ಲಿ ಏನು ಅವ್ರಿಗೆ ಈ ಇಡಿಯಮ್ಸ್ ಇರುತ್ತಲ್ಲ, ಅದನ್ನ ಲಿಟ್ರಲಿ ಟ್ರಾನ್ಸ್ಲೇಟ್ ಮಾಡ್ತಾರೆ.
ಹ್ಮ್.
ಅಂದ್ರೆ ನಮಗೆ ಈಗ ಕಾಲಿಗೆ ಬುದ್ಧಿ ಹೇಳು ಅಂದ್ರೆ ನಮ್ಗೆ ಪುಸ್ತಕದಲ್ಲಿ ಓಡು ಹೋಗು ಅಂತ.
ಹೌದು, ಓಡೋಗು ಅಂತ. ಹೌದು
ಅಲ್ಲಿ ಅವ್ನ್ ಬರ್ದು ಟ್ರಾನ್ಸ್ಲೇಷನ್ ಮಾಡ್ದವನ್ಗೆ ಅದು ಗೊತ್ತಿಲ್ಲ.
ಹೌದು ಹೌದು,
ಅವ್ನ್ ಕಾಲಿಗೆ ಬುದ್ಧಿ ಹೇಳು ಅಂದ್ರೆ ಕಾಲಿಗೆ ಏನೋ ಬುದ್ಧಿ ಹೇಳ್ತಿರೋ ಆ ತರನೇ ಬರೀತದೆ.
ಕರೆಕ್ಟ್ ಕರೆಕ್ಟ್
ಇಂಥ ಆಭಾಸಗಳು ಡಬ್ಬಿಂಗ್ ರೈಟಿಂಗ್ ಅಲ್ಲಿ ತುಂಬಾ ಇದೆ. ಆಮೇಲೆ ಆ ಹಾಡುಗಳಂತೂ ಕೇಳಕ್ಕಾಗಲ್ಲ ಒಂದು ಅಂತ ಟ್ರಾನ್ಸ್ಲೇಷನ್.
ಕರೆಕ್ಟ್. ಡೈಲಾಗ್ಸ್ ಏನು ಮಾಡೋದು?
ಎಲ್ಲೋ ಕೆಲವು ಸಿನಿಮಾಗಳು ಪುಷ್ಪದಲ್ಲಿದ್ದ ಒಂದೆರಡು ಹಾಡು ಏನೋ ಓಕೆನಾ ಹಂಗ, ಅದು ಬಿಟ್ರೆ ಕೆಲವು ಡಬ್ಬಿಂಗ್ ಸಿನಿಮಾಗಳು ಹಾಡು ಕೇಳಿದ್ರೆ ಪ್ರಾಣ ಹೋಗ್ಬಿಡುತ್ತೆ.
BPO ಕೆಲಸದಲ್ಲಿದ್ದರೆ ಸೊ ಹಿರಿಯೂರು, ಇಂಜಿನಿಯರಿಂಗು, BPO, ಪತ್ರಿಕೋದ್ಯಮ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಯೂಟ್ಯೂಬು ಜರ್ನಿ ಬಗ್ಗೆ ತಮಗೆ ಏನು ಅನಿಸುತ್ತೆ? BPOದಲ್ಲಿದ್ದರೆ ಚೆನ್ನಾಗಿರೋದು ಅಂತ ಅನ್ಸುತ್ತಾ?
ಇಲ್ಲ, ಬಹಳ ಒಳ್ಳೆ ಕೆಲಸ ಮಾಡದೆ ಬಿಟ್ಟು ಬಂದೆ ಅಂತ.
ಹೌದಾ? So getting into this industry is a right decision ಅಂತ ಅನ್ಸುತ್ತೆ.
Yes, ಡೆಫಿನೆಟ್ಲಿ.
ಈಗ ಇಂಡಸ್ಟ್ರಿ, ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ಭಾಳ ಜನ ಟ್ರೈ ಮಾಡ್ತಿದ್ದಾರೆ. ಅವ್ರಿಗೆ ಏನಾದ್ರು ಹೇಳಬೇಕು ಅಂದರೆ ಏನು ಹೇಳ್ತೀರಾ? ಯಾಕಂದ್ರೆ ಇಂಡಸ್ಟ್ರಿ ನಾಳೆ ನೋಡಿದ್ದೀರಾ. ಸೊ ಯಾಕಂದ್ರೆ ಇವಾಗ ಒಬ್ರು ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲರೂ ಮಣಿರತ್ನಂ ಆಗಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಬಟ್ ಯಾರ ಹತ್ರ ಮನಿ ಇಲ್ಲ ಈಗ. ಓಕೆ, ಬರೀ ರತ್ನಗಳಾಗಿ ರತ್ನಗಳ ಓಡಾಡ್ತಿದ್ದಾರೆ ಈಗ. ಅಂಥವ್ರಿಗೆ ಏನು ಸಜೆಸ್ಟ್ ಮಾಡಬೇಕು ಅಂತಿದ್ದಾರೆ ಹೇಳೋದಾದ್ರೆ?
ಅಂಥವ್ರು ಸಜೆಸ್ಟ್ ಮಾಡಲೇಬಾರ್ದು. ಯಾಕೆ ಗೊತ್ತಾ, ಕೆಲವು ವಿಷಯಗಳಲ್ಲಿ ಅಂದ್ರೆ ಯಾವುದೋ ಒಂದು ಬಿಸ್ನೆಸ್ ಮಾಡಿರ್ತೀವಿ, ಕೋಳಿ ಫಾರ್ಮ್ ಮಾಡಿರ್ತಾನೆ, ನಾನು ಮಾಡಿರ್ತೇನೆ, ನನ್ಗೆ ಲಾಸ್ ಆಗಿರುತ್ತೆ. ನೀವು ನನ್ನ ನೋಡ್ತೀರ, ಅವ್ನು ಕೋಳಿ ಫಾರ್ಮ್ ಮಾಡಿ ಲಾಸ್ ಆಗಿದ್ದಾನೆ, ಹಿಂಗೆ ಹಿಂಗೆ ಮಾಡಬಾರ್ದು ಕಲಿತೀರ.
ಹ್ಮ್
ಹಿಂಗೆ ಏನೋ ಅವನೇನೋ ಏನೋ ಓದ್ದ, ಅದ್ರಲ್ಲಿ ಏನೋ ಕೆಲಸ ಸಿಗ್ಲಿಲ್ಲ, ಅದು ಹೋಗಿರ್ಲಿಲ್ಲ, ಸೊ ಅದು ಓದಬಾರ್ದು, ನಾನು ಬೇರೆ ಓದೋಣ, ಅದು ಆ ಇದಕ್ಕೆ ಇಲ್ಲ, ಅಥವಾ ಅವನೇನೋ ತಪ್ಪು ಮಾಡ್ದ, ಅದು ಮಾಡ್ಬೋದು, ಮಾಡಬಾರ್ದು ನಾವು, ಹಿಂಗೆ ಕಲಿತಾರೆ ಜನ.
ಹ್ಮ್ ಹ್ಮ್
ಎರಡು ವಿಷಯಗಳಲ್ಲಿ, ಅಂದ್ರೆ ಹುಡುಗಿ ವಿಷಯದಲ್ಲಿ ಅವನು ಯಾವುದೋ ಹುಡುಗಿಯಿಂದ ಬಿದ್ದು ಹಾಳಾದ ಅಂದ್ರೆ ಅವನಿಗೆ ಅಂತ ಹುಡುಗಿ ಸಿಗಲ್ಲ, ನನಗೆ ಒಳ್ಳೆ ಸಿಗ್ತಾಳೆ ಅಂತ ಅವನಿಗೆ ನಂಬಿಕೆ.
ಹ್ಮ್
ಹಂಗೆ ಸಿನಿಮಾದಲ್ಲಿ ಸಿನಿಮಾ ಮಾಡಕ್ ಬಂದು ಹಾಳಾಗೋದು, ಅವ್ರು ಹಾಳಾಗಿರ್ಬೋದು, ನಾನು ಒಳ್ಳೆ ಸಿನಿಮಾ ಮಾಡ್ತೀನಿ, ಹಿಂಗೇನೆ ಎಲ್ಲರ ಮೈಂಡ್ ಸೆಟ್ ಇರುತ್ತೆ. ಅವ್ರಿಗೆ ನೀವು ಏನು ಹೇಳಿದ್ರು ತಲೆಯಲ್ಲಿ ಹೋಗಲ್ಲ. ನಾನು ನೀವು ಹೇಳ್ದಂಗೆ ನಾನು ಮಣಿರತ್ನಮ್ಮೇ ಅಂತ ಅವ್ರು ಅಂದ್ಕೊಂಡ್ಬಿಟ್ಟಿರ್ತಾರೆ. ಬಟ್ ಅದೇ ಸ್ವಲ್ಪ ಕೊನೆಗೆ ಆಮೇಲೆ ಯಾರ ಬುದ್ಧಿ ಮಾತು ಕೇಳಬೇಕು? ಈಗ ನಾನು ಹೇಳೋದು ದೊಡ್ಡದಲ್ಲ, ಈಗ ನನ್ನ ಮಾತು ಯಾಕೆ ಕೇಳಬೇಕು ಅನ್ನೋ ಥರ ಆಗುತ್ತೆ. ಸೊ ನಾವು ಯಾರ ಮಾತು ಕೇಳಬೇಕು ಅವರನ್ನ ಜಡ್ಜ್ ಮಾಡ್ಬೇಕು ಮೊದಲು.
ಹ್ಮ್.
ಅವರಿಗೆ ಅವ್ರು ಹೇಳಿದ್ದು ನಿಜಾನ, ಸರಿ ಆಗ್ಬೋದಾ ಅಂತಿದ್ರೆ
ಅವ್ರು ಹೇಳುವಷ್ಟು ಅನುಭವ ಇದೆಯಾ?
ಆಮೇಲೆ ಅವ್ರಿಗೆ ಅಷ್ಟು ಮೆಚುರಿಟಿ ಇದೆಯಾ, ಅದನ್ನ ಅಂಥವ್ರ ಮಾತು ಕೇಳ್ಕೋಬೇಕು. ಈಗ ಹುರಿದುಂಬಿಸೋಕೆ ಹುಡುಗರ ಜೊತೆಗಿದ್ದೇ ಇರ್ತಾರೆ, ಅದು ತಪ್ಪು.
ಹೌದು. ಹ್ಮ್
ಅಥವಾ ಕಾಲೆಳೆಯೋಕ್ಕೂ ಇರ್ತಾರೆ, ಅವ್ರ ಮಾತಿಗೂ ಇದಾಗಬಾರ್ದು. ಬಟ್ ಕೊನೆಗೂ ಹೇಳ್ದಲ್ಲ, ನಮ್ಮನ್ನ ನಾವು ಅರ್ಥ ಮಾಡ್ಕೊಳಕ್ಕೆ ಬಹಳ ಕಷ್ಟ ಅದು. ಯಾವಾಗಲೂ ನಾವು ಸರಿ ಅಂತಾನೆ ಅನ್ಸ್ತಾ ಇರೋದು. ಈಗ ನನಗೂ ಹಂಗೆ ಅನ್ಸುತ್ತೆ. ಯಾಕಂದ್ರೆ ಕಾಲೇಜಲ್ಲಿದ್ದಾಗ ನಾನು ಇಂಜಿನಿಯರಿಂಗ್ ಓದ್ಬೇಕಾದ್ರೆ ಎಷ್ಟೋ ಜನ ಹುಡುಗರಿಗೆ ಒಂದು ಬೇಜಾರಾಗ, ಏನೋ ಹುಡುಗರೆಲ್ಲ ಹಾಸ್ಟೆಲಲ್ಲಿ ಇರೋರು, ಏನೋ ಎಮೋಷನಲ್ಲಿ ಡಲ್ ಆಗಿರೋರು, ಅಂಥವ್ರಿಗೆಲ್ಲ ನಾನು ಒಂಥರ ಕನ್ಸಲ್ಟೇಷನ್ ಥರ ಮಾಡಿ ಮಾತಾಡಿಸಿ ಧೈರ್ಯ ಹೇಳಿ ಅವ್ರನ್ನೆಲ್ಲ ಚಿಗುರ್ಕೊಳೋ ಥರ ಮಾಡಿದ್ದೆ.
ಹ್ಮ್ ಹ್ಮ್.
ಬಟ್ ಹಂಗಂತ ನಾನು ಫುಲ್ ಖುಷಿಯಾಗಿದ್ದೆ ಯಾವಾಗಲೂ ಅಂತಲ್ಲ. ಅವನಿಗೆ ನಾನು ಹೇಳುವಂಥ ಉಪಾಯಗಳು ಅಥವಾ ದಾರಿಗಳು ಅಥವಾ ಪರಿಹಾರಗಳು ನನಗೆ ನಾನು ಅಪ್ಲೈ ಮಾಡ್ಕೊಳಕ್ಕಾಗಲ್ಲ. ನಾನು ಅವನಿಗೆ ಹೇಳ್ಬೋದು, ಅದು ಎಲ್ಲರಿಗೂ ಸಮಸ್ಯೆ.
ಸಿಗರೇಟ್ ಒಳ್ಳೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಗೊತ್ತು, ಎಲ್ರಿಗೂ ಹೇಳ್ತೀವಿ ನಾವು, ನಮ್ಮ ಕೈಲಿ ಬಿಡೋಕ್ಕಾಯ್ತಾ? ಹರಿ ಪರಾಕ್, ಈಗ ನಾನು ನಮ್ಮ ಕನ್ನಡ ಹೀರೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಕೇಳ್ತೇನೆ. ಈಗ ನಾನು ಹೀರೋ ಹೆಸರು ಹೇಳ್ತೀನಿ, ನಿಮ್ಗೆ ಅವ್ರ ಬಗ್ಗೆ ಅಭಿಪ್ರಾಯ, ಅವ್ರ ಬಗ್ಗೆ ಏನು ಅನ್ಸುತ್ತೆ ಅಂತ ನಾವು ಮಾತಾಡಿ ಮಾಡಿ. Shivaraj Kumar,
ಎಲ್ಲರೂ ಎನರ್ಜಿ ಅಂತಾರೆ, ಅಫ್ಕೋರ್ಸ್ ಎನರ್ಜಿ ಇದೆ, ಬಟ್ ನನಗೆ ಶಿವರಾಜ್ ಕುಮಾರ್ ಅಲ್ಲಿ ಇಷ್ಟ ಆಗೋದು ಅವರ ಇನ್ನೋಸೆನ್ಸ್, ಆಟಿಟ್ಯೂಡ್, ಗತ್ತು.
ಸುದೀಪ್, Darshan,
ಸ್ವಲ್ಪ ದಡ್ರು ಅನ್ಸುತ್ತೆ. ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ಯೋಚನೆ ಮಾಡಿ ಮಾಡುವಂತ ಮನುಷ್ಯ ಅಲ್ಲ. ಮಾಡ್ಬಿಟ್ಟು ಆಮೇಲೆ ಯೋಚನೆ ಮಾಡ್ತಾರೆ. ಅದು ಸ್ವಲ್ಪ ಬದಲಾದ್ರೆ ಒಳ್ಳೇದು.
Dhruva Sarja,
ಒಂದಂದ್ರೆ ಸಿನಿಮಾದ ವಿಷಯಕ್ಕೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರೆ ಅವರು, ಪರ್ಸನಲ್ ವಿಷಯಕ್ಕೆ ಜಾಸ್ತಿ ಸುದ್ದಿಯಲ್ಲಿರಲ್ಲ. ಒಂದು ವೆರಿ ಪ್ರೊಫೆಷನಲ್,
Duniya Vijay,
ಬಿಂದಾಸ್ ಮನುಷ್ಯ, ಆನೆಸ್ಟ್. ಏನಿದ್ರು ಸಿನಿಮಾನೂ ಮಾಡ್ತಾರೆ, ಲೈಫ್ನೂ ಎಂಜಾಯ್ ಮಾಡ್ತಾರೆ. ಆಮೇಲೆ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಇದೆ.
rocking star Yash,
Yash ನನಗೆ ಅಷ್ಟೊಂದು ಆತ್ಮೀಯರಲ್ಲ. ಕಳ್ಳರ ಸಂತೆ ಸಿನಿಮಾದಲ್ಲಿ ಫಸ್ಟ್ ಟೈಮ್ ಭೇಟಿ ಮಾಡಿದ್ದು. ಅವಾಗ ಸಿನಿಮಾ ನಾನೇ ವಿಮರ್ಶೆ ಮಾಡಿದ್ದು. Thank you ಅಂತೆಲ್ಲ ಮಾತಾಡಿದ್ರು ಅವ್ರಿಗೆ. ಬಟ್ ಅವ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಹೇಳ್ತೀನಿ. ನನ್ಗೆ ಖುಷಿ ಆಗೋದು ಅವ್ರ ಬಗ್ಗೆ ಅಂದ್ರೆ, ಕೆಲವರು ಏನೂ ಇಲ್ಲದೆ ದೊಡ್ಡ ಮಟ್ಟಕ್ಕೆ ಬೆಳೆದ್ರು. ಹಂಗಾದಾಗ ಮನುಷ್ಯ ಎರಡು ಥರ ಬದಲಾವಣೆ ಆಗುತ್ತೆ ಮನುಷ್ಯನಲ್ಲಿ, ಆಗ ಸಾಧ್ಯತೆ ಇರುತ್ತೆ. ಅಂದ್ರೆ ಮೊದಲು ತುಂಬಾ ವಿನಯವಂತರಾಗಿ ಇದ್ಕೊಂಡು ಆಮೇಲೆ ದುಡ್ಡು ಹೆಸರು ಬಂದ್ಮೇಲೆ ದರ್ಪ ತೋರಿಸೋರು, ಜಂಬ ಮಾಡೋರು ಒಂದು ಕೆಟಗರಿ. ಬಟ್ ಯಶ್ ಅವಾಗ ಹುಂಬನ್ ಥರ ಮಾತಾಡ್ತಿದ್ರು, ಏನೂ ಇಲ್ಲದೆ ಇದ್ದಾಗ, ಏಯ್ ನಾನ್ ಸ್ಟಾರ್ ಆಗ್ತೀನಿ ನೋಡ್ತಿರೋ ನಿಮ್ಗೆಲ್ಲ ಅಂತ ಅಂದ್ರೆ ಆದ್ರೂ ಈಗ ಮಾಡಿ ತೋರಿಸಿದಾರೆ ಅದನ್ನ. ಬಟ್ ಅದು ಮುಂಚೆ ಮಾತಾಡ್ದಿದೆಯಲ್ಲ ಆಗಕ್ ಮುಂಚೆ, ಅದು ತುಂಬಾ ಜನಕ್ಕೆ ಅಂದ್ರೆ ಏ ಇವನೇನು ಹಿಂಗೆ ಮೆರಿತಾನೆ ಅಂತ ಅನ್ಸುತ್ತೆ. ಬಟ್ ಒನ್ಸ್ ಅವರಿಗೆ ಹೆಸರು ದುಡ್ಡು ಎಲ್ಲ ಬಂದ್ಮೇಲೆ he became very matured ತರ ಬಿಹೇವಿಯರ್ ಶುರು ಆಯ್ತು. ಅಂದ್ರೆ ಈ ಕಾಂಟ್ರಾಸ್ಟ್ ತರದ ಬಿಹೇವಿಯರ್, ಅದು ಖುಷಿ ಅನ್ಸುತ್ತೆ.
ಉಪೇಂದ್ರ.
ಬುದ್ಧಿವಂತ. ಯಾಕೆ ಅಂದ್ರೆ ಎರಡು ಸಿನಿಮಾ ಮಾಡಿದ್ರು ಡೈರೆಕ್ಷನ್, ಅದಾದ್ಮೇಲೆ ಹೀರೋ ಆಗಕ್ಕೆ ಅವಕಾಶ ಸಿಕ್ತು. ನೀಟಾಗಿ ಹೀರೋ ಮಾಡ್ಕೊಂಡು ಹೆಸರು ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಡೈರೆಕ್ಷನ್ ಮಾಡೋದನ್ನ ಆದಷ್ಟು ಪೋಸ್ಟ್ಪೋನ್ ಮಾಡ್ಕೊಂಡೇ ಬಂದ್ರು.
ಓಕೆ.
ಕೊನೆಗೆ ಅನಿವಾರ್ಯ ಅನ್ಸೋ ಟೈಮಲ್ಲಿ ಮಾತ್ರ ಮತ್ತೆ ಡೈರೆಕ್ಷನ್ ಮಾಡಿದ್ರು.
ಗಣೇಶ್.
ಅವ್ರ ಕಾಮಿಡಿ ಇಷ್ಟ, ಲವರ್ ಬಾಯ್ ಕ್ಯಾರೆಕ್ಟರ್ ಇಷ್ಟ. ಆ್ಯಕ್ಚುಲಿ ನಾನು ಒಂದು ಸಿನಿಮಾ ತುಂಬ ಹಿಂದಿ ರಾಜೇಶ್ ಖನ್ನಾ ಆ್ಯಕ್ಟಿಂಗ್ ಮಾಡಿರುವಂಥ ಒಂದು ಸಿನಿಮಾ ಅದು ಆನಂದ್ ಅಂತ.
ಹ್ಮ್
ಆ ಸಿನಿಮಾ ಗಣೇಶ್ ಮಾಡ್ಬೇಕಂತ ನಂಗೆ ಭಾಳ ಆಸೆ ಇದೆ, ರಿಮೇಕ್ ಆದ್ರೂ ಪರವಾಗಿಲ್ಲ.
ಹ್ಮ್
ಯಾಕಂದ್ರೆ ರಾಜೇಶ್ ಖನ್ನಾ ಅವರಲ್ಲಿರೋ ಕ್ವಾಲಿಟಿ ಗಣೇಶಲ್ಲಿ ಇದೆ.
ನಿಮ್ಮ ಸ್ನೇಹಿತರು ಅನ್ಸುತ್ತೆ ಮೊದಲೇ ಡಾಲಿ ಧನಂಜಯ್.
ಎಲ್ಲರೂ ಸ್ನೇಹಿತರೆ. ಅವರು ಜಯನಗರ ಫೋರ್ತ್ ಬ್ಲಾಕ್ ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ರು. ಆ ಟೈಮಿಂದ ಪರಿಚಯ, ಸಣ್ಣ ಪುಟ್ಟ ಸಿನಿಮಾಗಳು ಮಾಡುವಾಗ ಪರಿಚಯ. ಒಳ್ಳೆ ಮನುಷ್ಯ, ಬಹಳ ಅಂದ್ರೆ ಈ ಸಿನಿಮಾ ಇಂಡಸ್ಟ್ರಿಗೆ ಸ್ವಲ್ಪ ಜಾಸ್ತಿನೇ ಅನ್ಸೋಷ್ಟು ಒಳ್ಳೆ ಮನುಷ್ಯ. ಒಂದು ಹ್ಯುಮ್ಯಾನಿಟಿ ಇರುವಂತ, ಒಂದು ಸಾಮಾಜಿಕ ಕಳಕಳಿ ಇರುವಂತ ಮನುಷ್ಯ.
ಓಕೆ, ಸೊ ಹೀರೋಗಳು I think almost ಎಲ್ಲ ಹೀರೋಗಳನ್ನ ಕವರ್ ಮಾಡಿದೀವಿ ಅನ್ಸುತ್ತೆ.
ಕವರ್ ಮಾಡಿದೀವಿ ನಾವು. ಬಟ್ ಆ ಹೀರೋಗಳು ನಮಗೆ ಜಾಸ್ತಿ ಜಾಸ್ತಿ ಸಿನಿಮಾಗಳು ಕೊಡೋ ಥರ ಆಗಲಿ, ಕಡಿಮೆ ದುಡ್ಡಲ್ಲಿ ಜಾಸ್ತಿ ದುಡ್ಡು ಮಾಡುವಂಥ ಸಿನಿಮಾಗಳು ಮಾಡಲಿ ಅನ್ನೋದು ನನ್ನ ಪರ್ಸನಲ್ ಕೋರಿಕೆ ಅವ್ರ ಹತ್ರ.
ಕರೆಕ್ಟ್, ನೀವು ಹೇಳ್ತಾರ ಪಾಯಿಂಟ್. ಯಾಕೆಂದರೆ ನಮ್ಮಲ್ಲಿ ಸಿನಿಮಾಗಳು ಜಾಸ್ತಿ ಬಂದರೆ ಅಟ್ಲೀಸ್ಟ್ ನಮ್ಮ ಜನ ಅವ್ರ ದುಡ್ಡನ್ನ ನಮ್ಮ ಸಿನಿಮಾ ಮೇಲೆ ಖರ್ಚು ಮಾಡಲಿ.
ಹೌದು,
ಯಾಕೆಂದರೆ ಆಪ್ಷನ್ನೇ ಇಲ್ಲ ಅಂತಂದಾಗ ಬೇರೆ ಸಿನಿಮಾಗಳು ನೋಡಿ ಅದು ಕರೆಕ್ಟ್, ನಾವು ಆಡಿಯನ್ಸ್ ಕಳ್ಕೊತಾ ಇದ್ವಿ. ಯಾಕಂದರೆ ಈ ವಾರ ಒಂದು ಸುದ್ದಿ ನಿಮ್ಮ ಹತ್ರ ಕೇಳಬೇಕು ಅಂತ, ಬೆಂಗಳೂರಲ್ಲಿ ಒಡಿಸ್ಸಾ ಭಾಷೆಯ ಸಿನಿಮಾ 14 ಸ್ಕ್ರೀನ್ ಓಡ್ತಾ ಇದೆ.
ನೀವು ಹೇಳಿದಾಗ ನನ್ಗೆ ಕೇಳಿ ಆಶ್ಚರ್ಯ ಆಯ್ತು, ನಿಜಾನ ಅನ್ಸೋ.
ಭಾನುವಾರ ಒಂದು ಪೋಸ್ಟರ್ ಇಲ್ಲ, ಏನಿಲ್ಲ. ಭಾನುವಾರ 14 ಶೋಗಳು ಹೌಸ್ಫುಲ್. ಸೊ ಕನ್ನಡ ಸಿನಿಮಾಗಳಿಗೆ ಜನ ಇರಲಿಲ್ಲ. ನಾವು ಹಿಂದಿ ಕಾಂಪಿಟೇಷನ್ ಇದೆ ನಮ್ಮಲ್ಲಿ, ತಮಿಳು ಸಿನಿಮಾ ಬರ್ತಾ ಇದೆ, ತೆಲುಗು ಸಿನಿಮಾ ಬರ್ತಾ ಇದೆ ಅಂತೆಲ್ಲ ಮಾತಾಡ್ತಿದ್ವಿ. ಸದ್ಯದಲ್ಲಿಗೆ ಒಡಿಸ್ಸಾ ಸಿನಿಮಾ ಬಂದು 14 ಶೋ ತೊಗೊಂಡಿದೆ, ಹೌಸ್ಫುಲ್ ಆಗ್ತಾ ಇದೆ. ಆ ಕಾರಣಕ್ಕೆ ನೀವು ಹೇಳಿದಂಗೆ ಹೀರೋಗಳು ಸಿನಿಮಾ ಮಾಡಲಿ. ಸಿನಿಮಾ ಮಾಡಿದ್ರೆ ಏನಾಗುತ್ತೆ, ಥಿಯೇಟ್ರ್ ಉಳಿಯುತ್ತೆ. ಮಲ್ಟಿಪ್ಲೆಕ್ಸ್ ಅಂತ ಬಂದ ಮೇಲೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಅದು ಯಾವ ಭಾಷೆ ಬೇಕಾದ್ರೆ ಹಾಕೋಬೋದು.
ಕರೆಕ್ಟ್.
ಬಟ್ ಕರ್ನಾಟಕದಲ್ಲಿ ಕನ್ನಡಿಗನೇ ಒಡೆಯ ಅಂತಾರೆ, ನೋಡಿದ್ರೆ ಈಗ ಒಡೆಯ ಸಿನಿಮಾಗಳು.
ಇಲ್ಲ ಇಲ್ಲ, ಅದು ಆಲ್ಮೋಸ್ಟ್ ಅದು ಇಲ್ಲ. ಈಗ ಸಿನಿಮಾ ಇಲ್ಲಿ ಸಿನಿಮಾ ಸಂಬಂಧಪಟ್ಟಂಗೆ ಅದಿಲ್ಲ ಅಂತ ಅನಿಸ್ತಾ ಇದೆ. ಸರಿ, ಇವತ್ತು ಡಿಜಿಟಲ್ ಮಾಧ್ಯಮ ಮತ್ತೆ ಯೂಟ್ಯೂಬ್ ಇದರಲ್ಲಿ ನೀವು ನೋಡಿದ್ರೆ ತಂಪನೇ ಇಲ್ಲ ಅಂತ ಆಗ್ತಾರೆ. ಓಕೆ, ಬಾದಲ್ ನೋಡಿದ್ರೆ ಬರೀ ಗಿಮಿಕ್ಗಳೇ ಇರುತ್ತಲ್ಲ, ಯಾಕಂದ್ರೆ ಹೆಡ್ಲೈನ್ಸ್ ಒಂದಿರುತ್ತೆ, ನೀವು ನೋಡಿದ್ರೆ ಶಾಕ್ ಹೋಗ್ತೀರಾ ಅಂತ ಇರುತ್ತೆ. ಇಲ್ಲಿವರೆಗೂ ಶಾಕ್ ಆಗಿಲ್ಲ ನಮ್ಗೆ. ಮತ್ತೆ ಏನದು, ಏನು what is, ನಾವು ಯಾವ ಕಡೆ ಹೋಗ್ತಾ ಇದೀವಿ ನಾವು?
ಅದೇ ಇದು ಅವಸರದ ಪತ್ರಿಕೋದ್ಯಮ ಅನ್ನೋ ಥರ. ಅಂದ್ರೆ ನನ್ಗೆ ಇವತ್ತು ಇಷ್ಟು ವ್ಯೂಸ್ ಬೇಕು ಆ ಭರದಲ್ಲಿ, ಅಂದ್ರೆ ಆ ನಾನು ಹೇಳ್ತಿರೋ ಕಂಟೆಂಟ್ಗೆ ಈ ಹೆಡ್ಲೈನ್ ಸೂಕ್ತ. ನಾನೇ ಎಷ್ಟೋ ಸಲ ವಿಮರ್ಶೆ ಅಷ್ಟೇ ಅಲ್ಲ, ಚಿತ್ರಪ್ರಭದಲ್ಲಿ ಆರ್ಟಿಕಲ್ಸ್ ಬರೀತಿದ್ವಿ. ಆರ್ಟಿಕಲ್ ಬರೆಯೋಕೆ ಎಷ್ಟು ತಲೆ ಕೆಡಿಸ್ಕೊತಿದ್ವು, ಅದಕ್ಕೊಂದು ಒಳ್ಳೆ ಹೆಡ್ಡಿಂಗ್ ಕೊಡೋಕ್ಕೂ ಅಷ್ಟು ತಲೆ ಕೆಡಿಸ್ಕೊತಿದ್ವಿ.
ಹ್ಮ್ ಹ್ಮ್
ಅಂದ್ರೆ ಒಳ್ಳೆ ಪನ್ ಮಾಡಿ ಏನಾದ್ರು, ಅಥವಾ ಈಗ ಸಪೋಸ್ ಏನಂದ್ರೆ ಜೋಗಯ್ಯ ಸಿನಿಮಾ ಲಾಂಚ್ ಆಯ್ತು ಶಿವರಾಜ್ ಕುಮಾರ್ ಅವ್ರದ್ದು ಅಶೋಕ ಹೋಟ್ಲಲ್ಲಿ, ಅಲ್ಲಿಗೆ ಹೋಗಿದ್ದೆ, ಆ ಪ್ರೆಸ್ ಮೀಟ್ ಅಟೆಂಡ್ ಮಾಡಿ ಬರ್ದಿದ್ದೆ.
ಹ್ಮ್
ಬರ್ದಿದ್ರಲ್ಲಿ ಏನೋ ಇತ್ತು, ಬರ್ದಿದ್ದೆಲ್ಲ ಬರ್ದು, ಬಟ್ ಒಳ್ಳೆ ಇದಕ್ಕೊಂದು ಒಳ್ಳೆ ಹೆಡ್ಡಿಂಗ್ ಕೊಡ್ಬೇಕಲ್ಲ, 100ನೇ ಸಿನಿಮಾ ಅಲ್ವಾ, ತುಂಬಾ ಯೋಚನೆ ಮಾಡಿ ಯೋಚನೆ ಮಾಡಿ ಕೊಟ್ಟೆ, ಗಾಜನೂರು ಗಂಡು ಅಂತ ಕೊಟ್ಟೆ, 100 ಕೋಟ ಹಾಕಿ.
ಹ್ಮ್ ಹಾಂ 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 ಓಕೆ.
ಅದು ತುಂಬಾ ಮೀನಿಂಗ್ಫುಲ್ ಅನ್ಸುತ್ತೆ. ಶಿವಣ್ಣ ಅಂದ್ರೆ ಗಾಜನೂರು ಗಂಡು ಅಂತಾನೆ ಸಿನಿಮಾನೂ ಮಾಡಿದ್ದಾರೆ ಅವ್ರ ಊರು, ಸೊ ಹಂಗಾಗಿ 100 ಸಿನಿಮಾ ಮಾಡಿದ್ದಾರೆ. ಸೊ ಈ ತರದ್ದು ಅವನು ಒಂದು ಖುಷಿ ಕೊಡೋ, ಓದು ಹೆಡ್ಲೈನ್ ನೋಡಿದ್ರೆ ಚೆನ್ನಾಗಿದೆ ಓದ್ಬೇಕು ಅಂತ ಅನ್ಸುವಂತು ಹಿಂಗ್ ಕೊಡ್ಬೇಕು ಅಂತ ಕ್ರಿಯೇಟಿವ್ ತಲೆಗಳು ಯೋಚನೆ ಮಾಡ್ತಾರೆ. ಇವಾಗೆಲ್ಲ ಹೆಂಗಾಗ್ಬಿಟ್ಟಿದೆ, ಯೂಟ್ಯೂಬ್ ಅಲ್ಲಿ ವ್ಯೂಸ್ ಮುಖ್ಯ ಅಲ್ಲ, ನಿಮ್ಗೆ ಎಷ್ಟು ವ್ಯೂಸ್ ಆಯ್ತು ಮುಖ್ಯ.
ಹೌದು
ಅವ್ರ ಉದ್ದೇಶ ಏನಂದ್ರೆ ನೋಡಿದ ಮೇಲೆ ಟೆಂಪ್ಟ್ ಆಗ್ಬೇಕು, ಅವನು ತಡ್ಕೊಳಕ್ಕಾಗದೆ ಕ್ಯೂರಿಯಾಸಿಟಿ ಕ್ಲಿಕ್ ಮಾಡ್ಬೇಕು. ನೀವು ಹೇಳ್ದಂಗೆ ಹಾಕಿರ್ತಾರೆ, ಅದು ನೀವು ಕೇಳಿದ್ರೆ ಶಾಕ್ ಆಗ್ತೀರಾ ಅಂತ.
ಹೌದು.
ನಿಜವಾಗ್ಲೂ ಶಾಕ್ ಆಗುತ್ತೆ ಅದು, ಯಾಕಂದ್ರೆ ಒಳಗೆ ಏನೂ ಇರಲ್ಲ, ಏನು ಇಲ್ವಲ್ಲ ಅಂತ ಶಾಕ್ ಆಗ್ತಾರೆ ಅಷ್ಟೆ.
ಹ್ಮ್ ನಿಜ.
ಆಮೇಲೆ ಇನ್ನೊಂದು ಕೆಟ್ಟ ಸಂಪ್ರದಾಯ ಅಂದ್ರೆ ಇವರ ತೆವಲು ಅಂತಾನೆ ಹೇಳ್ಬೇಕು ಅದನ್ನ, ಯಾಕಂದ್ರೆ ಅಷ್ಟು ಅಸಹ್ಯವಾಗಿ ಮಾಡ್ತಾರೆ. ಸೆಲೆಬ್ರಿಟಿಗಳ ಜೀವನ ಅಂದ್ರೆ ಇವರಿಗೆ ಬೇಕಾಬಿಟ್ಟಿ ಆಗ್ಬಿಟ್ಟಿದೆ. ಅವ್ರ ಬಗ್ಗೆ ನಾವು ಏನ್ ಬೇಕಾದ್ರೂ ಬರೆಯೋಕೆ ಸ್ವಾತಂತ್ರ್ಯ ಇದೆ ನಮ್ಗೆ, ಮನ್ಸಿಗೆ ಬಂದಿದ್ದು ಬರಿತೀವಿ.
ಹ್ಮ್
ಯಾವ್ದೋ ಒಂದು ಹೀರೋಯಿನ್ ಗಂಡ ಸತ್ತೋಗಿದ್ದಾನೆ ಅಂದ್ರೆ ದಿನಕ್ಕೆ ವಾರಕ್ಕೆ 3 ಸತಿ ಬರ್ತದೆ, ಅವ್ರು ಎರಡನೇ ಮದುವೆ ಆಗ್ತಾರೆ, ಅವ್ರು ಅವ್ರ ಜೊತೆ ಓಡಾಡ್ತಿದ್ರು, ಅಲ್ಲೆಲ್ಲ ನೋಡಿ ಗುಡ್ ನ್ಯೂಸ್ ಕೊಟ್ಟೇ ಬಿಟ್ರು ಅಂತ ಅವ್ರ ಜೊತೆ ಇರೋದು ಫೋಟೋ.
ಹ್ಮ್ ಹೌದು ಹೌದು
ಅವ್ರಿಗೆ ಎಷ್ಟು ಹರ್ಟ್ ಆಗುತ್ತೆ ಅಂತ ಏನು ಯೋಚನೆ ಮಾಡಲ್ಲ. ಆಮೇಲೆ ಒಳಗೋದ್ರೆ ಅಲ್ಲಿ ಏನು ಬರೆಯೋದು ಇಲ್ಲ. ಇವ್ರು ಬರೆದ್ಮೇಲೆ ಒಂದು ವಿಷಯ ಬರೆದ್ಮೇಲೆ ನೀವು ಅದನ್ನ ಜೀರ್ಣಿಸ್ಕೋಬೇಕು.
ಹೌದು ಹೌದು
ಅಥವಾ ಆಮೇಲೆ ಅದು ಜೊತೆಗೆ ಆರೋಗ್ಯಕರವಾಗಿ, ಆಮೇಲೆ ಫ್ಯಾಕ್ಟ್ ಸತ್ಯ ಇರ್ಬೇಕು ಎಲ್ಲದಕ್ಕಿಂತ ಮುಖ್ಯ. ಅಲ್ಲಿ ಏನು ಇಲ್ಲದೆ ಬರೀ ಕ್ವಶನ್ ಮಾರ್ಕ್ಗಳನ್ನೇ ನಂಬ್ಕೊಂಡು ನೀವು ಮನ್ಸಿಗೆ ಬಂದಿದ್ದು ಬರೆಯೋದು, ಕ್ವಶನ್ ಮಾರ್ಕ್ ಹಾಕೋದು, ಅಲ್ಲಿ ಮುಗೀತು. ನನ್ನ ಜವಾಬ್ ನಾನು ಕೈ ತೊಳ್ಕೊಂಡೆ, ನಾನೇನು ಹೇಳಿಲ್ಲ, ಫುಲ್ ಸ್ಟಾಪ್ ಇಟ್ಟಿಲ್ಲ, ಅಲ್ಲಿ ಕ್ವಶನ್ ಮಾರ್ಕ್ ಅಷ್ಟೇ. ಇದು ಹೊಣೆಗೇಡಿತನ ಅಂತಾರೆ.
ಓಕೆ.
ಯಾರಿಗೂ ಗೊತ್ತಿಲ್ಲದೆ ಇರೋದನ್ನ ಬರಿಬೇಕು ಅಂತ ಎಲ್ಲರಿಗೂ ಆಸೆ ಆಗುತ್ತೆ. ನನಗೂ ಎಕ್ಸ್ಕ್ಲೂಸಿವ್ ವಿಷಯಗಳು ತುಂಬಾ ಬಂದಿತ್ತು. ಬಟ್ ನಾನು ನಂತರ ಕನ್ನಡಪ್ರಭದಲ್ಲಿದ್ದಾಗ ಎಷ್ಟೋ ಜನ ನನಗೆ ಜಗಳ ಆಡ್ಕೊಂಡು ಫೋನ್ ಮಾಡೋರು, ಸರ್ ಅವ್ರ ಬಗ್ಗೆ ಹಿಂಗೆ ಬರೀರಿ ಸರ್, ನೀವು ಬರಿಬೇಕು, ಯಾರು ಬರೆಯಲ್ಲ, ನೀವು ಬರೀರಿ ಅಂತ. ನಾನು ಸ್ವಲ್ಪ ಬರಿತೀನಿಲ್ಲ, ಬರೀರಿ ಅಂತಂದಾಗ ನನ್ನ ಮೊದಲನೇ ಆದ್ಯತೆ ಏನಿತ್ತು ಅಂದ್ರೆ ಇಬ್ಬರ ಹತ್ರನೂ ಮಾತಾಡ್ತಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್. ಓಕೆ.
ಮಾತಾಡಿ ಅಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡಕ್ ಟ್ರೈ ಮಾಡ್ತಿದ್ದೆ.
ಓಕೆ.
ಸಾಲ್ವ್ ಆಗಲ್ಲ, ಯಾರು ಇಬ್ಬರಲ್ಲಿ ಅಂದ್ರೆ ಯಾರು ತಪ್ಪಿದೆ ಅವ್ರು ನನ್ನ ಮಾತು ಕೇಳಿಲ್ಲ ಅಂದ್ರೆ ಮಾತ್ರ ನಾನು ಬರಿತಿದ್ದೆ ಆ ವಿಷಯದ ಬಗ್ಗೆ.
ಹ್ಮ್ ಹ್ಮ್.
ಎಷ್ಟೋ ವಿಷಯಗಳು ನನಗೆ ಪ್ರೊಡ್ಯೂಸರು ಆರ್ಟಿಸ್ಟ್ಗಳು ದುಡ್ಡು ಕೊಡ್ಲಿಲ್ಲ ಅಂತ ಸಣ್ಣ ವಿಷಯಕ್ಕೆ ಈ TDS ಬಗ್ಗೆ ಜ್ಞಾನ ಇಲ್ಲದೆ ಇರೋದಕ್ಕೆ ಒಬ್ಬ ಪ್ರೊಡ್ಯೂಸರು ಒಬ್ಬ ಆಕ್ಟರ್ ಜಗಳ ಆಡ್ಕೊಂಡಿದ್ರು.
ಹ್ಮ್. ಹ್ಮ್ ಹ್ಮ್.
ನನಗೆ ದುಡ್ಡು ಕೊಟ್ಟಿಲ್ಲ ಅವರು, ಅದಕ್ಕೆ ನಾನು ಡಬ್ಬಿಂಗ್ ಹೋಗಲ್ಲ ಅಂತ. ಅವ್ರು ಕೊಟ್ಟಿದ್ದೀನಿ ಅಂತ. ಹೆಂಗ್ ಕೊಟ್ಟಿದ್ದಾರೆ ಅಂದ್ರೆ ಕೈ ಕಡಿಮೆ ಕೊಟ್ಟಿದ್ದಾರೆ ಅಂತ, ಅದು TDS ಅಂತ ಕಟ್ ಮಾಡ್ಕೊಂಡಿದಾರಪ್ಪ ಅಂತ ಹೇಳಿದ್ದಕ್ಕೆ ಅವಾಗ ಅವನಿಗೆ TDS ಅಂದ್ರೆ ಏನು ಅಂತ ಅವಾಗ ಗೊತ್ತು.
ಹಾಂ ಹಾಂ. Okay okay okay.
ಅಂದ್ರೆ ಇಂಥ ತುಂಬಾ ಏನೇನೋ ಕಾರಣಗಳಿರ್ತವೆ. ಅಂದ್ರೆ ಬರೀಲೇಬೇಕು ಅನ್ನೋ ಹುಚ್ಚು ಇರಬಾರ್ದು, ಅಥವಾ ಬರೆದ್ಮೇಲೆ ಜಸ್ಟಿಫೈ ಮಾಡ್ಕೋಬೇಕು.
ಓಕೆ.
ಅದೇ ಹೇಳಿದೆ, ಎಕ್ಸ್ಕ್ಲೂಸಿವ್ ಸುದ್ದಿ ಸಿಕ್ಕಾಗ ಎಲ್ಲರಿಗೂ ಒಂಥರ ಎಕ್ಸೈಟ್ಮೆಂಟ್, ಅಯ್ಯೋ ನಾನ್ ಫಸ್ಟ್, ನಾನ್ ಫಸ್ಟ್, ನಮ್ಮಲ್ಲೇ ಮೊದಲು.
ಹೌದು ಹೌದು, ನಮ್ಮಲ್ಲೇ ನಮ್ಮಲ್ಲೇ.
ನಾನು ಅಂತೂ ತುಂಬಾ ಬರ್ದಿದ್ದೀನಿ. ಬಟ್ ಆದ್ರೆ ನನ್ನ ಪ್ರೈಮರಿ ಇಂಟೆನ್ಷನ್ ಅದಾಗಿರ್ಲಿಲ್ಲ ಯಾವತ್ತು ನನ್ನ ಇಡೀ ಪತ್ರಿಕೋದ್ಯಮದಲ್ಲಿ. ಬಟ್ ಏನಂದ್ರೆ ನನಗೆ ಒಂದು ನಂಬಿಕೆ ಇತ್ತು ನನ್ನ ಮೇಲೆ, 10 ಜನ ಬರೆದು ಬಿಟ್ಟಿರೋ ವಿಷಯನೇ ನಾನು ಬರೆದ್ರು 10 ಜನಕ್ಕಿಂತ ಡಿಫ್ರೆಂಟ್ ಆಗಿ ಬರೀತೀನಿ ಅಂತ.
ಗೊತ್ತಾಯ್ತು, ವಿಭಿನ್ನತೆ ಇತ್ತು.
ಅದನ್ನ ನಾನು ಅದಕ್ಕೆ ಅಂದ್ರೆ ನಾರ್ಮಲಿ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಎಲ್ಲಾ ಪೇಪರ್ಗಳಲ್ಲೂ ಶನಿವಾರನೇ ಸಿನಿಮಾ ರಿವ್ಯೂ ಬರೋಕ್ ಶುರು ಆಯ್ತು. ನನ್ಗೆ ಎಡಿಟರ್ ಕರೆದು ಹೇಳಿದ್ರು, ಎಲ್ಲರೂ ಶನಿವಾರನೇ ಮಾಡ್ತಿದ್ದಾರೆ, ನೀವು ಶನಿವಾರ ಮಾಡ್ಬಿಡಿ, ಎಲ್ಲ ಓದ್ಬಿಟ್ಟಿರ್ತಾರೆ, ಭಾನುವಾರ ಲೇಟ್ ಆಗ್ಬಿಡುತ್ತೆ ಅಂತ. ಸರ್ ಅವರು ಲೇಟ್ ಆದ್ರೂ ನಾನು ಚೆನ್ನಾಗಿರೋವಂಥದ್ದು ಬರ್ಕೊಡೋ ಜವಾಬ್ದಾರಿ ನಂದು. ಜೊತೆಗೆ ಕನ್ನಡಪ್ರಭ ಅಂತ ಪತ್ರಿಕೆ ಭಾನುವಾರನೇ ಓದುವಂಥ ಓದುಗರು ತುಂಬಾ ಜನ ಇದ್ದಾರೆ.
ಹೌದು ಹೌದು. ಹ್ಮ್
ಸೊ ಅವ್ರಿಗೆ ಆ ಪದ್ಧತಿ ಹಾಳಾಗೋದ್ ಬೇಡ ಅಂತ ಹೇಳಿ ಬರದೆ ಅಂತ, ಅದು ಬೇರೆ ವಿಷಯ. ಬಟ್ ಈ ಒಂದು ಎಕ್ಸಾಂಪಲ್ ಹೇಳ್ಬೇಕು ಈ ವಿಷಯದಲ್ಲಿ ನಿಮಗೆ. ಇವರು ಯಾರು ಮೇಘನಾ ರಾಜ್ ಚಿರು ಇದಾರಲ್ಲ, ಅವ್ರು ಮದುವೆ ಆಗ್ತಾರೆ ಅನ್ನೋ ಸುದ್ದಿ ನನಗೆ ಮುಂಚೆ ಗೊತ್ತಾಯ್ತು ಎಲ್ಲರಿಗೂ. ಇಬ್ರು ಲವ್ ಮಾಡ್ತಿದ್ದಾರೆ, ಮದುವೆ ಆಗ್ತಾರೆ ಅಂತ. ನಾನು ಬರ್ದೆ. ಅದು ಆ ಸುದ್ದಿಗೆ ಬೇರೆಯವರಿಗೆ, ಬೇರೆ ಪತ್ರಿಕೆಗಳವ್ರಿಗೆ ಊರಿಗೆ ಬಂತು, ನಮಗ್ ಸಿಗದೇ ಇರೋ ಸುದ್ದಿ ಇವನಿಗೆ ಸಿಕ್ತು ಅಂತ. ಅವ್ರು ಅದನ್ನ ಅವ್ರಿಗೆ ಹಾಕೊಟ್ಟು ಇಕ್ಕೊಟ್ಟು ಎಲ್ಲ ಮಾಡಿ.
ಹ್ಮ್ ಹ್ಮ್.
ಬಟ್ ಯಾರೇ ಆದ್ರೂ ಚಿರು ಕಡೆಯಿಂದ ನನಗೇನಿಲ್ಲ. ಯಾಕಂದ್ರೆ ಸುಂದರನಾಥ್ ಸುವರ್ಣ ಸರು ಚಿರುನ ಪರಿಚಯ ಮಾಡಿಸ್ಕೊಟ್ಟಿದ್ರು, ಚಿರು ಏನೂ ಮಾತಾಡಿಲ್ಲ. ಮೇಘನಾ ರಾಜ್ ಅವರು ಅವಾಗ ಏನು ಇದು ಮಾಡೋ ಕೆಲಸ ಇಲ್ಲ, ಸುಮ್ಮನೆ ಏನೇನು ಸುದ್ದಿ ಬರೀತಾರೆ ಅಂತ ಸ್ಟೇಟ್ಮೆಂಟ್ ಕೊಡ್ಸಿದ್ರು ಮೇಘನಾ ರಾಜ್ ಅವ್ರ ಹತ್ರ.
ಹ್ಮ್
ಅವ್ರ ಹತ್ರ ಒಂದು ಸಂದರ್ಶನ ಮಾಡಿಸಿ, ಕೆಲವು ಪತ್ರಕರ್ತರಿಗೆ ಕೆಲಸ ಇರಲ್ಲ, ಗಾಳಿ ಗಾಳಿ ಸುದ್ದಿ ಹಬ್ಬಿಸ್ತಾರೆ ಅಂತ.
ಹಾಂ ಹಾಂ
ಅದೇ ಮೇಘನಾ ರಾಜ್ ಅವರ ತಂದೆ ಸುಂದರರಾಜ್ ಅವರು ಟಿವಿ ಚಾನಲ್ ಅಲ್ಲಿ ಕುತ್ಕೊಂಡು ಹೋಗಿ ಬಾಯಿ ಬಂದಂಗೆ ಮಾತಾಡ್ರು, ಹಂಗ್ ಬಡಿದ್ರು ಹಿಂಗ್ ಬಡಿದ್ರು, ಇನ್ನು 5 ವರ್ಷ ಮಗಳು ಮದುವೆ ಮಾಡಲ್ಲ, ಅದೆಲ್ಲ ಸುಳ್ಳು ಸುಳ್ಳು. ಕೊನೆಗೆ ಅವರಿಬ್ರು ಮದುವೆ ಆದ್ರ ನಾನು ಬರ್ದಿದ್ ಸುಳ್ಳ?
ಹ್ಮ್ ಹ್ಮ್ ಹ್ಮ್
ನಾನು ಬರ್ದಿದ್ ಸುಳ್ಳು ಅಂತ ಆದ್ರೆ ನಾನು ಬರ್ದಿದ್ದ ಆರ್ಟಿಕಲ್ ಇಂದನೇ ಅವರಿಬ್ರಿಗೆ ಲವ್ ಆಗಿ ಮದುವೆ ಆಗೋ ತರ ಆದ್ರೆ ಒಳ್ಳೇದು ಬಿಡಿ. ನನ್ನ ಆರ್ಟಿಕಲ್ ಅಷ್ಟೊಂದು ಶಕ್ತಿ ಇತ್ತ ಅಂತ
ಕರೆಕ್ಟ್ ಕರೆಕ್ಟ್,
ಅಂದ್ರೆ ಆ ಮಟ್ಟಿಗೆ ಅವತ್ತಿಗೆ ಅವ್ರಿಗೆ ಗೊತ್ತಿರುತ್ತೆ ನಿಜ ಅಂತ, ಬಟ್ ಒಪ್ಕೊಳಕ್
ಒಪ್ಕೊಳಕ್ ತಯಾರಿಲ್ಲ. Correct correct.
But ಈ ಹಪಾಹಪಿಯಲ್ಲಿ ಏನಾಗುತ್ತೆ, ಕೆಲವೊಂದ್ಸತಿ ಇದು ಸುದ್ದಿ ಬ್ರೇಕ್ ಮಾಡೋ ವಿಷಯದಲ್ಲಿ ಇರೋ ಆತರ ಅಥವಾ ಒಂದು ಖುಷಿ, ಸೊ ಅದು ಒಂದು ಸಂಭ್ರಮ.
ಹೌದು.
ಅಲ್ಲಿ ನಾನು ಯಾರ್ದೋ ಸಾವಿನ ಸುದ್ದಿ ಆದ್ರೆ ನಾನು ಬ್ರೇಕ್ ಮಾಡ್ತಿರ್ಲಿಲ್ಲ. ಮದುವೆ ಅನ್ನೋದು ನಾನು ಅದು ಎಷ್ಟು ಡೀಸೆಂಟ್ ಆಗಿ ಬರ್ತಿದ್ದೆ. ನಾನು ಇಬ್ರು ಅಫೈರ್ ಇದೆ, ಅಲ್ಲಿ ಇಲ್ಲಿ ಕದ್ದು ಮುಚ್ಚಿ ಓಡಾಡ್ತಿದಾರೆ, ಹಿಂಗೇನೋ ಬರ್ತಿಲ್ಲ. ಇಬ್ರು ಲವ್ ಮಾಡ್ತಿದ್ದಾರೆ, ಮದುವೆ ಆಗ್ತಾರೆ ಅಂತ ಒಳ್ಳೇದಾಗ್ಲಿ ಅಂತಾನೆ ಬರ್ತಿದ್ದೆ. ಅದಕ್ಕೂ ಅಷ್ಟೊಂದು ಕಿರಿಕ್ ಮಾಡಿದ್ರು ಅಂತ ಒಂದ್ ಸ್ವಲ್ಪ ಬೇಜಾರಾಗಿತ್ತು.
ಓಕೆ.
ಹೆಡ್ಡಿಂಗ್ಗಳು ಇವರು ಇದು ಇವಾಗಿನವ್ರದ್ದೆಲ್ಲ ಬರೀ ಕ್ಲಿಕ್ ಮಾಡಿದ್ರೆ ನಮ್ ಜನ್ಮ ಸಾರ್ಥಕ ಅಂತ, ಅವ್ರಿಗೆ ಒಳಗೆ ಏನೂ ಇರಲ್ಲ. ಆಮೇಲೆ ಕ್ವಶನ್ ಮಾರ್ಕ್, ಎರಡು ಬಂಡವಾಳ.
ಅಲ್ಲ, ನಮ್ಮ ಕ್ಲಿಕ್ ಮಾಡಿರ್ತೀವಿ, ಅದ್ರಲ್ಲಿ ಏನು ಇರಲ್ಲ ಅಂತ ಗೊತ್ತು, ಮತ್ತೆ ಮತ್ತೆ ಕ್ಲಿಕ್ ಮಾಡ್ತಾರೆ, ಏನೇ ಇರುತ್ತೆ ಅಂತ.
ಈ ಸಲನಾದ್ರೂ ಇರುತ್ತೆ ಅಂತ.
ಈ ಸಲ ಸುಮಾರು ಇನ್ಫಾರ್ಮೇಶನ್ ಕೊಟ್ರಿ ನಮಗೆ. ಓಕೆ, ಹರಿ ಪರಾಕ್ ನಮ್ಗೆ ಪರಿಚಯ ಇದ್ರು, ಬಟ್ ಪರಿಚಯ ಆದ್ರೆ ಎಷ್ಟೋ ವಿಷಯಗಳು ಹೇಳಿದ್ರಿ. ಸೊ ನಮ್ಮ ಕಾರ್ಯಕ್ರಮ ಬಂದದಕ್ಕೆ ಬಹಳ thanks sir, thanks for program. ಸ್ನೇಹಿತರೆ, ಇಷ್ಟೊತ್ತು ಹರಿ ಪರಾಕ್ ಅವ್ರ ಜೊತೆಗೆ ಅವರ ಜರ್ನಿ ಹಿರಿಯೂರಿಂದ ಬೆಂಗಳೂರಿಗೂ ಬಂದಿದ್ದೀವಿ. ಅವ್ರು ಸುಮಾರು ಅನುಭವ ಹಂಚ್ಕೊಂಡ್ರು ನಮ್ಮ ಜೊತೆಗೆ. ಈ ಇಂಟರ್ವ್ಯೂ ನಮ್ಗೆ ಬಹಳ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀವಿ. ಇಂಥ ಕಾರ್ಯಕ್ರಮಗಳನ್ನ ಮತ್ತು ಮತ್ತು ನೋಡಲು TalkGuru Creations YouTube channel icon bell ಸ್ವಲ್ಪ ಒತ್ತಿ. ಓಕೆ, ಧನ್ಯವಾದಗಳು.